ಎಲ್ಲರಿಗೂ ನಮಸ್ಕಾರ, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಸೂಪರಾಗಿರೋಂಥ ಮ್ಯಾಗಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಮ್ಯಾಗಿ ಮಾಡೋಕ್ಕೋಸ್ಕರ ನಾವು 3 ಪ್ಯಾಕೆಟ್ ಮ್ಯಾಗಿ ತೊಗೊಂಡಿದ್ದೀವಿ. ಮತ್ತು ಒಂದು ಈರುಳ್ಳಿ, ಒಂದು ಟೊಮೊಟೊ ಹೆಚ್ಕೊಂಡಿದ್ದೀವಿ. ನಾವು ಮ್ಯಾಗಿ ಮಾಡೋಕ್ಕೋಸ್ಕರ ರೆಡ್ ಚಿಲ್ಲಿ ಸಾಸು ಮತ್ತು ಗ್ರೀನ್ ಸೋಯಾ ಸಾಸು ತೊಗೊಂಡಿದ್ದೀವಿ. ಬನ್ನಿ ಈಗ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಬಾಣಲೆ ಬಿಸಿ ಇಟ್ಟು ಎಣ್ಣೆ ಹಾಕಿದ್ದೀವಿ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಫ್ರೈ ಆದಮೇಲೆ ನಾವು ಈರುಳ್ಳಿ ಸೇರಿಸ್ತಾ ಇದ್ದೀವಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆಗೋಕ್ಕೋಸ್ಕರ ಸ್ವಲ್ಪ ನಾವು ಉಪ್ಪು ಸೇರಿಸ್ತಿದ್ದೀವಿ. ಮ್ಯಾಗಿ ಪೌಡ್ರಲ್ಲಿ ಕೂಡ ಉಪ್ಪು ಇರುತ್ತೆ, ನೋಡ್ಕೊಂಡು ಹಾಕೊಳ್ಳಿ ಉಪ್ಪು. ಉಪ್ಪು ಹಾಕಿದ ನಂತರ ಇನ್ನೊಂದು ಟೈಮು ಮಿಕ್ಸ್ ಮಾಡಬೇಕು ಈರುಳ್ಳಿನ. ನಾವು ದೊಡ್ಡ ಸೈಜಿಂದ ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀವಿ, ಒಂದು ದೊಡ್ಡ ಸೈಜಿಂದ ಒಂದು ಟೊಮೆಟೊ ಹೆಚ್ಕೊಂಡಿದ್ದೀವಿ. ನೋಡಿ, ಟೊಮೆಟೊ ಕೂಡ ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಟೊಮೆಟೊ ಸೇರಿಸಿದ್ದೀವಿ. ಟೊಮೆಟೊ ಸ್ವಲ್ಪ ಫ್ರೈ ಆಗಬೇಕು. ಒಂದು ಟೊಮೆಟೊ ಸೇರಿಸಿದ ಒಂದು ನಿಮಿಷ, ಒಂದೆರಡು ನಿಮಿಷ ಬಿಡಬೇಕು. ಇವಾಗ ನೋಡಿ, ಮ್ಯಾಗಿ ಮುರ್ಕೊತಾ ಇದ್ದೀವಿ ನಾವು. ಮ್ಯಾಗಿನ ಮಕ್ಕಳು ತಿನ್ನೋಕೆ ಸರಿ ಹೋಗಲ್ಲ ಅಂತೇಳಿ ನಾವು ಮುರಿತಿದ್ದೇವೆ ರೀ. ಇಲ್ಲಾಂದರೆ ಇಡೀದು ಹಂಗೇನ ಹಾಕೋಬೋದು. ಹಂಗೆ ಹಾಕಿ ಮಾಡಿದ್ರೂ ಚೆನ್ನಾಗಿರ್ತೈತಿ. ನಾವು ಮಕ್ಳಿಗೆ ತಿನ್ನೋಕೆ ಸರಿ ಹೋಗಲ್ಲ ಅಂತೇಳ್ಬಿಟ್ಟು ಈ ರೀತಿ ಮುರಿತಾ ಇದ್ದೀವಿ ನೋಡಿ. ನನ್ನ ಮಗ ಕೂಡ ಮುರಿತಾ ಇದ್ದಾನೆ. ನಾವು ಇದೇನು ಇರುತ್ತಲ್ಲ ಇದನ್ನ ಹಂಗೆ ಇಡೀದೇ ಹಾಕಿದ್ರೂ ಚೆನ್ನಾಗಿರುತ್ತೆ. ನೋಡಿ, ಅಷ್ಟೊತ್ತಿಗೆ ಟೊಮೆಟೊ ಕೂಡ ಬೆಂದವೆ. ನಾನು ಸ್ವಲ್ಪ ಇವು ಅರ್ಶಿನ ಸೇರಿಸಿದ್ದೀವಿ, ಒಂದು 1/4 ಟೇಬಲ್ ಸ್ಪೂನಷ್ಟು ಅರ್ಶಿನ ಸೇರಿಸಿದ ನಂತರ ಸ್ವಲ್ಪ ಖಾರದ ಪುಡಿ ಸೇರಿಸ್ತಾ ಇದ್ದೀವಿ, 1.5 ಸ್ಪೂನಷ್ಟು. ಮಕ್ಕಳು ತಿನ್ನೋದಲ್ಲ, ಅದಕ್ಕಾಗಿ ನೋಡ್ಕೊಂಬಿಟ್ಟು ಹಾಕೋಬೇಕು ಖಾರನ. ನಾವು ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸಿಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಖಾರದ ಪುಡಿ ಅರ್ಶಿನ ಪುಡಿ ಸೇರಿಸಿದ ಮೇಲೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಯೋಕೆ ಬಿಡಬೇಕು, ಖಾರದ ಪುಡಿ ಸ್ಮೆಲ್ ಹೋಗೋ ಮಟ್ಟ. ಆಮೇಲೆ ನೀರು ಸೇರಿಸ್ತಾ ಇದೀವಿ ನೋಡಿ. ನೀರು ಮ್ಯಾಗಿ ನಾವು 3 ಪ್ಯಾಕೆಟ್ ತೊಗೊಂಡಿದ್ದೀವಲ್ಲ, ಎಷ್ಟು ಬೇಕಷ್ಟು ನೋಡ್ಕೊಂಡು ನೀರು ಅಳತೆ ಪ್ರಕಾರ ಸೇರಿಸ್ರಿ, ಒಂದು 3 ಗ್ಲಾಸು ಅಷ್ಟು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕುದಿಯೋಕೆ ಬಿಡೋಣ. ನೋಡಿ, ಕುದೀತಾ ಇದೆ. ಇವಾಗ ಮ್ಯಾಗಿ ಪೌಡ್ರ್ ಸೇರಿಸ್ತಾಯಿದ್ದೀವಿ ನಾವು. ಮ್ಯಾಗಿ ಪೌಡ್ರ್ ಸೇರಿಸಿದ ನಂತರ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಅದರಲ್ಲಿ ಉಪ್ಪು ಖಾರ ಎಲ್ಲ ಇರುತ್ತೆ, ನಾವು ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಹಾಕಿದ್ದೀವಿ.
ನೋಡಿ, ಇನ್ನೇನು ನೀರು ಕುದೀತಾ ಇದೆ. ನಾವು ಈ ಟೈಮಲ್ಲಿ ಮ್ಯಾಗಿ ಸೇರಿಸ್ತಾ ಇದ್ದೀವಿ. ಈ ಮ್ಯಾಗಿನ ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು 8 ನಿಮಿಷ ಅಂತೂ ಬೇಯಿಸ್ಕೋಬೇಕ್ರಿ. ಮುಚ್ಚಳನ ಕ್ಲೋಸ್ ಮಾಡಿಬಿಟ್ಟು ಒಂದು 8 ನಿಮಿಷ ಬೇಯಿಸ್ಕೊಂಡ್ರೆ ಮ್ಯಾಗಿ ರೆಡಿ ಆಗುತ್ತೆ. ನೋಡಿ, ಈ ರೀತಿ ಜಾಸ್ತಿ ಏನು ಮಿಕ್ಸ್ ಮಾಡೋಕ್ಕೆ ಹೋಗಂಗಿಲ್ಲ. ಇವಾಗ ಕುದೀತಾ ಇದೆ. ಇವಾಗ ಕ್ಲೋಸ್ ಮಾಡ್ತಾಯಿದ್ದೀವಿ ನಾವು. ಒಂದು 8 ನಿಮಿಷ ಅಂತೂ ಬೇಯಿಸ್ಕೋಬೇಕ್ರಿ, ಆವಾಗ ಚೆನ್ನಾಗಿ ಬೇಯ್ತೈತಿ ಮ್ಯಾಗಿ. ಇವಾಗ ಮಧ್ಯೆ ಮಧ್ಯೆ ಒಂದ್ಸಲ ಮಿಕ್ಸ್ ಮಾಡ್ಕೊತ ಇರಿ, ಕ್ಲೋಸ್ ಮಾಡಿ ಹಂಗೆ ಬಿಡಬೇಡಿ, ಮತ್ತೆ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ಇವಾಗ ಮಿಕ್ಸ್ ಮಾಡ್ತಾಯಿದ್ದೀವಿ, ನೋಡ್ಬೋದು. ಇನ್ನೊಂದು ಚೂರು ನೀರಿದೆ, ಇದು ಅಷ್ಟು ಹೋಗ್ಬೇಕು. ಹೋದ್ರೆ ನಮ್ಮ ಮ್ಯಾಗಿ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ನೋಡಿ, ಇವಾಗ ಪೂರ್ತಿ ನೀರು ಹೋಗಿದೆ. ನಾವು ಸ್ಟವ್ ಆಫ್ ಮಾಡ್ತಾಯಿದ್ದೀವಿ. ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಕೆಳಗಡೆ ಇಟ್ಕೊಂಡು ನಿಮಗೆ ತೋರಿಸ್ತೀವಿ. ಈಗ ನೋಡಿ, ಇಷ್ಟಾದರೆ ಸಾಕು. ಕೆಳಗಡೆ ಇಟ್ಕೊಂಡಿದ್ದೀವಿ. ಇವಾಗ ನೋಡಿ, ಸೋಯಾ ಸಾಸು ಮತ್ತು ರೆಡ್ ಚಿಲ್ಲಿ ಸಾಸು ಒಂದು ಸ್ವಲ್ಪ ಟೇಸ್ಟ್ ಇರುತ್ತೆ ಅಂತೇಳಿ ಹಾಕ್ತಾಯಿದ್ದೀವಿ. ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು, ಹಾಕ್ಲಿದ್ರೂ ಪರವಾಗಿಲ್ಲ. ಇಷ್ಟೇ ಸಿಂಪಲಾಗಿ ಇಷ್ಟು ಬೇಗನೆ ಆಗುತ್ತೆ ನೋಡಿ. ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದೈತೆ ಮ್ಯಾಗಿ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಸಖತ್ತಾಗಿ ಬಂದೈತಿ. ನೋಡಿ, ಈ ಮ್ಯಾಗಿ ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.